ಈಟಿವಿ ಭಾರತಕ್ಕೆ ಸ್ವಾಗತ. ಇದು ನ್ಯೂಸ್ ಟೈಮ್. ಬರ ಪರಿಹಾರ ಬಿಡುಗಡೆ ವಿಳಂಬ, ಸುಪ್ರೀಂ ಕೋರ್ಟ್ ಮೊರೆ ಹೋದ ರಾಜ್ಯ ಸರ್ಕಾರ. ಶೀಘ್ರವೇ ಅನುದಾನ ಬಿಡುಗಡೆಗೆ ನಿರ್ದೇಶಿಸಬೇಕೆಂದು ಮನವಿ. ರಷ್ಯಾದಲ್ಲಿ ಉಗ್ರರ ಅಟ್ಟಹಾಸ, ನೂರ ನಲವತ್ತಕ್ಕೂ ಹೆಚ್ಚು ಮಂದಿ ಬಲಿ. ಈ ದಾಳಿಯೊಂದಿಗೆ ಉಕ್ರೇನ್ ಸಂಬಂಧ ಹೊಂದಿದೆ ಎಂದ ಪುಟಿನ್, ಆರೋಪ ನಿರಾಕರಿಸಿದ ಕೀವ್. ರಷ್ಯಾ ದಾಳಿಯ ಹೊಣೆ ಹೊತ್ತ ಐಸಿಸ್, ಹನ್ನೊಂದು ಮಂದಿಯಲ್ಲಿ ನಾಲ್ವರು ಬಂದೂಕುಧಾರಿಗಳ ಬಂಧನ, ದುಷ್ಕೃತ್ಯ ಖಂಡಿಸಿದ ಭಾರತ. ಇಡಿ ಕಸ್ಟಡಿಯಿಂದಲೇ ಪತ್ರ ಬರೆದ ಕೇಜ್ರಿವಾಲ್, ಸಂದೇಶ ಜನರಿಗೆ ಮುಟ್ಟಿಸಿದ ಪತ್ನಿ ಸುನೀತಾ. ಕವಿತಾ ಕಸ್ಟಡಿ ಅವಧಿ ವಿಸ್ತರಿಸಿದ ದೆಹಲಿ ಕೋರ್ಟ್. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಬಾಂಬ್ ಸ್ಫೋಟ ಪ್ರಕರಣ, ಎನ್ಐಎ ತನಿಖೆ ಚುರುಕು. ಚೆನ್ನೈನಲ್ಲಿ ತಂಗಿದ್ದ ಇಬ್ಬರು ಶಂಕಿತರ ಗುರುತು ಪತ್ತೆ. ಬಿಜೆಪಿ ಜೆಡಿಎಸ್ ಮೈತ್ರಿ ಸುಸೂತ್ರ, ದಳಕ್ಕೆ ಮಂಡ್ಯ, ಹಾಸನ, ಕೋಲಾರ ಫಿಕ್ಸ್. ಮೈತ್ರಿ ಧರ್ಮ ಪಾಲಿಸಿ ಎಂದು ಬಿಜೆಪಿ ನಾಯಕರಿಗೆ ಉಸ್ತುವಾರಿ ಸೂಚನೆ. ಲೋಕಸಮರಕ್ಕೆ ರಾಜ್ಯ ಕಾಂಗ್ರೆಸ್ನಿಂದ ಗ್ಯಾರಂಟಿ ಅಸ್ತ್ರ, ಮನೆ ಮನೆಗೆ ಗ್ಯಾರಂಟಿ ಮಾಹಿತಿ ತಲುಪಿಸಲು ನಿರ್ಧಾರ. ನಮ್ಮ ಗ್ಯಾರಂಟಿಗಳನ್ನ ಬಿಜೆಪಿ ಕದ್ದಿದೆ ಎಂದ ಸಿಎಂ. ಚುನಾವಣೆಯಲ್ಲಿ ಕಾಂಗ್ರೆಸ್ ಹೆಚ್ಚು ಸ್ಥಾನ ಗೆಲ್ಲಬೇಕು, ಇಲ್ಲವಾದ್ರೆ ಸಿಎಂ ರಾಜೀನಾಮೆ ಕೊಡಬೇಕಾಗುತ್ತೆ, ಶಾಸಕ ಆರ್ ಶ್ರೀನಿವಾಸ್ ಅಚ್ಚರಿ ಹೇಳಿಕೆ. ಬೆಂಗಳೂರಲ್ಲಿ ರಾಜ್ಯ ನ್ಯಾಯಾಂಗ ಅಧಿಕಾರಿಗಳ ಸಮಾವೇಶ, ನ್ಯಾಯಾಂಗದಿಂದ ಸಮಾಜ ತಿದ್ದುವ ಕಾರ್ಯ ಎಂದ ಸಿಜೆಐ ಚಂದ್ರಚೂಡ್. ಸ್ಥಳೀಯ ಭಾಷೆಯ ಬಳಕೆಗೆ ಒತ್ತು ಅಗತ್ಯ, ಸಿದ್ದರಾಮಯ್ಯ ಅಭಿಪ್ರಾಯ. ಐಪಿಎಲ್ ಕ್ರಿಕೆಟ್ ಟೂರ್ನಿ ಮೊದಲ ಪಂದ್ಯದಲ್ಲಿ ಪಂಜಾಬ್ಗೆ ನೂರ ಎಪ್ಪತ್ತೈದು ರನ್ ಟಾರ್ಗೆಟ್ ನೀಡಿದ ಡೆಲ್ಲಿ, ಎರಡನೇ ಪಂದ್ಯದಲ್ಲಿ ಕೋಲ್ಕತ್ತಾ ಹೈದರಾಬಾದ್ ಮುಖಾಮುಖಿ. ಹೆಚ್ಚಿನ ಸುದ್ದಿಗಳಿಗಾಗಿ ಇಟಿವಿ ಭಾರತ್ ಡಾಟ್ ಕಾಮ್ಗೆ ಲಾಗಿನ್ ಆಗಿ.